ಏಸು ಕ್ರಿಸ್ತರು ಹುಟ್ಟಿದ ಈ ದಿನವನ್ನ ಕ್ರಿಸ್ಮಸ್ ಹಬ್ಬವೆಂದು ವಿಶ್ವದಾದ್ಯಂತ ಡಿಸೆಂಬರ್ 25ರಂದು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲಾಗುತ್ತದೆ. ಅದರಂತೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಮುಕ್ತಿ ನಗರದಲ್ಲಿರುವ ಚರ್ಚ್ನಲ್ಲಿ ಶ್ರದ್ಧಾ ಭಕ್ತಿ ಹಾಗೂ ಸಂಭ್ರಮದೊಂದಿಗೆ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡಲಾಯಿತು. ಕ್ರಿಸ್ಮಸ್ ಅಂಗವಾಗಿ ಚರ್ಚಿನ ಫಾದರ್ ಜಿಎಂ ನಾಯಕ್ ಅವರ ಮುಕ್ತಿ ನಗರದಲ್ಲಿರುವ ಎಲ್ಲ ಮುದ್ದು ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಮಕ್ಕಳಿಗೆ ಕೇಕ್ ತಿನ್ನಿಸಿ ಏಸು ಅವರಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ರು ಹಾಗೂ ಬಡ ಮಹಿಳೆಯರಿಗೆ ಬಟ್ಟೆ ವಿತರಣೆ ಮಾಡಿ ಸಂಭ್ರಮದಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದ್ರು. ಈ ಸಮಯದಲ್ಲಿ ಪುರಸಭೆಯ ಸದಸ್ಯರಾದ ಬಸಣ್ಣ ಓದನವರು ಏಸು ಕ್ರಿಸ್ತನ ಬಗ್ಗೆ ಮಾತನಾಡಿದ್ರು. ಈ ಸಮಯದಲ್ಲಿ ಜಿಎಂ ನಾಯಕ್ ಅವರ ಕುಟುಂಬ ವರ್ಗದವರು ಹಾಗೂ ಮುಕ್ತಿನಗರದ ನಿವಾಸಿಗಳು ಪಾಲ್ಗೊಂಡಿದ್ದರು. ವೀರಣ್ಣ ಹಡಪದ, NKS TV4, Lakshmeshwar.
Father ನನಗೆ ಭೇಟಿಯಾಗಿರೋದು ಅಚಾನಕ್ಕಾಗಿ ನನ್ನ ಪುರಸಭೆಯಲ್ಲಿ ಭೇಟಿಯಾಗಿ ಹೇಳಿದ್ರು. ಆದ್ರೆ ಭಾಳ ಹೊಗಳಿದ್ರು. ಆದ್ರೆ ನನ್ನ ಕರ್ತವ್ಯ ಅದು. ನಾನೊಬ್ಬ ಅಲ್ಲಿ ಕೌನ್ಸಿಲರ್ ಆಗಿ, ಮೆಂಬರ್ ಆಗಿ ಇಷ್ಟು ಮಾಡಲಿಲ್ಲ ಅಂದ್ರೆ ಒಂದು ದೇವಸ್ಥಾನಕ್ಕೆ ತಪ್ಪಾದೀತು ನಂದು ಅಂತೇಳಿ ಅಂದು ಅವ್ರು ಬ್ಯಾಡ್ ಫಾದರ್, ನಾನು ಅದನ್ನ ಎಲ್ಲನೂ ಜವಾಬ್ದಾರಿಯಿಂದ ತಗೊಂಡು ನಿಮ್ಗೆ ಮಾಡಿ ಪರ್ಮಿಷನ್ ಕೊಡಿಸ್ತೀನಿ ಅಂತ.